ಬಾಗಲಕೋಟೆಯ ನವನಗರದ ಕಲಾಭವನದಲ್ಲಿ ರಾಜ್ಯ ಕೌಶಲ್ಯಾಭಿವೃದ್ಧಿ ನಿಗಮ, ಜಿಲ್ಲಾಡಳಿತ, ಉದ್ಯೋಗ ವಿನಿಮಯ ಕಚೇರಿ ಹಾಗೂ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಉದ್ಯೋಗ ಮೇಳದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವು ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರತಿಯೊಬ್ಬ ತಂದೆ ತಾಯಿಯರಿಗೆ ಮಕ್ಕಳ ವಿದ್ಯಾಭ್ಯಾಸ ಮುಗಿದ ಬಳಿಕ ಉದ್ಯೋಗ ಸಿಕ್ಕರೆ ನೆಮ್ಮದಿ, ಇಲ್ಲವೇ ಪಾಲಕರು ಆತಂಕ ಪಡುತ್ತಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಯುವ ನಿಧಿ ಯೋಜನೆ ಜಾರಿಗೆ ತಂದಿದೆ ಎಂದರು. ವಿದ್ಯಾರ್ಥಿಗಳ ಆತಂಕ ದೂರು ಮಾಡಲು ಸರ್ಕಾರಿ ಯುವನಿಧಿ ಯೋಜನೆಯಡಿ ಪದವೀಧರರಿಗೆ 3000 ಹಾಗೂ ಡಿಪ್ಲೊಮಾದವರಿಗೆ 1500 ರೂಪಾಯಿ ನೀಡಲಾಗುತ್ತಿದೆ. ಇಂತಹ ಉದ್ಯೋಗ ಮೇಳದಲ್ಲಿ ಉದ್ಯೋಗ ಪಡೆದು ನಿಷ್ಠೆ ಹಾಗೂ ವಿಶೇಷ ಕೌಶಲ್ಯದಿಂದ ಮುಂದೆ ಬಂದು ಸಮಾಜದಲ್ಲಿ ಬದಲಾವಣೆ ತರಬೇಕಾಗಿದೆ ಎಂದರು. ಬೀಳಗಿ ಶಾಸಕ ಹಾಗೂ ಹಟ್ಟಿ ಚಿನ್ನದ ಗಣಿ ನಿಯಮಿತದ ಅಧ್ಯಕ್ಷ JT Patil ಮಾತನಾಡಿ, ಭಾರತೀಯ ಯುವ ಉದ್ಯೋಗಿಗಳು ಅಮೆರಿಕಾದಂತಹ ದೊಡ್ಡ ರಾಷ್ಟ್ರದಲ್ಲಿ ಹೆಸರು ಮಾಡಿದ್ದು, ಅಂತಹ ಪ್ರತಿಭೆಗಳು ಬಾಗಲಕೋಟೆ ಜಿಲ್ಲೆಯಲ್ಲಿ ಇದ್ದು, ಇಂತಹ ಮೇಳದಲ್ಲಿ ತಮ್ಮ ಪ್ರತಿಭೆ ಹಾಗೂ ಕೌಶಲ್ಯದೊಂದಿಗೆ ಉದ್ಯೋಗ ಪಡೆದು ಮುಂದೆ ಬರಬೇಕು ಎಂದರು. ಶಾಸಕರಾದ ಭೀಮಸೇನ ಚಿಮ್ಮನಕಟ್ಟಿ, ಸಿದ್ದು ಸವದಿ ಸೇರಿದಂತೆ ಇತರ ಜನಪ್ರತಿನಿಧಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆದರೆ ಎಲ್ಲರಿಗೂ ರಾಜಕಾರಣಕ್ಕೆ ಬರೋಕ್ಕಾಗೋದಿಲ್ಲ. ನೀವು ರಾಜಕಾರಣಕ್ಕೆ ಬರುವುದು ಅಷ್ಟೇ ಕಷ್ಟ ಇದೆ, ಓದೋದ್ರಲ್ಲಿ ನೀವು ಸೈಲೆಂಟ್ ಆಗಬೇಕು. ನಮ್ಮ ಯುವಕ ಯುವತಿಯಲ್ಲಿ ನಾವು ಇಷ್ಟೇ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಹೊರಗಡೆ ನೋಡಿದಾಗ, ನಾವು ಹಳ್ಳಿಗಳಿಗೆ ಗ್ರಾಮಗಳಿಗೆ ಭೇಟಿಯಾದಾಗ ಆ ಹುಡುಗರು ಆ ವಿಘ್ನೇಶ್ ಇಟ್ಕೊಂಡು ಕಟ್ಟಿ ಮೇಲೆ ಕುತ್ಕೊಂಡು ಮಾತನಾಡ್ತಕ್ಕಂಥ ನೋಡಿದ್ರೆ ನಮಗೆ ಭಯಾನಕ ಅನಿಸ್ತಾ ಇದೆ. ಈ ಮಕ್ಕಳ ಭವಿತವ್ಯ ಏನು, ಇವ್ರು ನಾವು ಎಲ್ಲಿ ಹಚ್ಚಬೇಕಾಗತ್ತೆ? ನಾಳೆ ಹೀಗೆ ಬೆಳ್ಕೊಂಡು ಬೆಳ್ಕೊಂಡು ಮಕ್ಕಳು ಓದ್ದವರಾಗಿ ಮನೆ ಕೂತ್ಕೊಂಡ್ರೆ ಈ ರಾಷ್ಟ್ರ ಏನು?
ಎಬಿವಿಪಿಯ ಸ್ಟೂಡೆಂಟ್ ಇನ್ ಇಂಟರ್ ಸ್ಟೇಟ್ ಲಿವಿಂಗ್ನ ರಾಷ್ಟ್ರೀಯ ಏಕಾತ್ಮಕ ಯಾತ್ರೆ 2025 ಯಾತ್ರೆಯು ಫೆಬ್ರವರಿ 3ರಂದು ಬಾಗಲಕೋಟೆ ನಗರಕ್ಕೆ ಆಗಮಿಸಲಿದೆ ಎಂದು ಮಾಜಿ ಶಾಸಕ ವೀರಣ್ಣ ಚರಂತಿಮಠ್ ತಿಳಿಸಿದರು. ಅವರು ನಗರದ ಬಿವಿವಿ ಸಂಘದ ಮಿನಿ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಒಂದು ರಾಷ್ಟ್ರ, ಒಂದು ಜನ ಹಾಗೂ ಒಂದು ಸಂಸ್ಕೃತಿ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಕೃತಿಯನ್ನು ಅರಿಯುವ ಕಾರಣಕ್ಕಾಗಿ ಈಶಾನ್ಯ ರಾಜ್ಯಗಳಿಂದ 238 ಪ್ರತಿನಿಧಿಗಳ 8 ತಂಡಗಳಲ್ಲಿ ದೇಶಾದ್ಯಂತ ಯಾತ್ರೆ ಮಾಡುತ್ತಿದ್ದು, ಅದರ ಭಾಗವಾಗಿ ಒಂದು ತಂಡ ನಗರಕ್ಕೆ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಫೆಬ್ರವರಿ 3ರಂದು ತಂಡವು ಮಧ್ಯಾಹ್ನ 3ಕ್ಕೆ ನಗರಕ್ಕೆ ಆಗಮಿಸುತ್ತಿದ್ದು, ಕಲಾವಾದ್ಯಗಳ ಮೂಲಕ ಭವ್ಯ ಸ್ವಾಗತ ಕೋರಲಾಗುತ್ತದೆ. ಬೀಳೂರು ಅಜ್ಜನ ದೇವಸ್ಥಾನದಿಂದ ಬಸವೇಶ್ವರ ವೃತ್ತದವರೆಗೆ ಮೆರವಣಿಗೆ ನಡೆಯಲಿದ್ದು, ಫೆಬ್ರವರಿ 4ರಂದು ಜಿಲ್ಲೆಯ ಬಾದಾಮಿ ಬನಶಂಕರಿ ದೇವಿ ದರ್ಶನ, ಐಹೊಳೆ ಪಟ್ಟದಕಲ್ಲು, ಕೂಡಲ ಸಂಗಮ ಪವಿತ್ರ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದಾರೆ. ಫೆಬ್ರವರಿ 5ರಂದು ಕೇದಾರನಾಥ ಸಕ್ಕರೆ ಕಾರ್ಖಾನೆಗೆ ಭೇಟಿ ನೀಡಿ, ನಗರದ ತೋಟಗಾರಿಕೆ ವಿಶ್ವವಿದ್ಯಾಲಯಕ್ಕೆ ಭೇಟಿ ನೀಡಿ, ಸಂಜೆ 6 ಗಂಟೆಗೆ ಬಸವೇಶ್ವರ ಮಂಗಲ ಭವನದಲ್ಲಿ ನಡೆಯುವಂತಹ ನಾಗರಿಕ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಗರದಿಂದ ಹುಬ್ಬಳ್ಳಿಗೆ ತೆರಳಲಿದ್ದಾರೆ ಎಂದು ತಿಳಿಸಿದರು. ಎಬಿವಿಪಿಯ ರಾಜ್ಯ ಕಾರ್ಯದರ್ಶಿ ಸಚಿನ್ ಕುಳಗೇರಿ, ಹಿರಿಯರಾದ ಸಿಎಸ್ ಪಾಟೀಲ್, ಎಚ್ಡಿ ಪಾಟೀಲ್ ಹಾಗೂ ಎಬಿವಿಪಿ ಮುಖಂಡ ವಿಠ್ಠಲ್ ಪೇಟ್ಕರ್ ಇತರರು ಉಪಸ್ಥಿತರಿದ್ದರು.
25-30 ವಿದ್ಯಾರ್ಥಿಗಳು ಬಂದು ಇಲ್ಲಿ ಈ ಭಾಗದ ಎಲ್ಲ ವ್ಯವಸ್ಥೆಯನ್ನು ನೋಡೋದಕ್ಕೆ ಬರ್ತಾರೆ. ಅದಕ್ಕೆ ಬೇಕಾದಂಥ ಎಲ್ಲ ಪೂರ್ವ ತಯಾರಿ ಎಲ್ಲ ಅದರ. ಹಿಂದಿನ ವಿದ್ಯಾರ್ಥಿ ಪರಿಷತ್ತಿನ ಅಧ್ಯಕ್ಷರಾದವರು ಇಬ್ಬರು ಹಿರಿಯರು ಇಲ್ಲೇ ಅದಾರ. ಅವರು ಆಗಿನ ಕಾಲದಿಂದ ರಾಮನ್ಗುಳಿಯವರು ಇದ್ರು ಅದ್ರಾಗ. ಆ ವಿದ್ಯಾರ್ಥಿ ಪರಿಷತ್ತನ್ನು ಅಲ್ಲಿಂದ ಇಲ್ಲಿವರೆಗೂ ಪೋಷಣೆ ಮಾಡ್ಕೊಂಡು ಬಂದಾರ. ಆ ಒಂದು ವಿವಿಧ ಚಟುವಟಿಕೆಗಳನ್ನು ಸೀಲ್ ಅನ್ನುವಂಥದ್ರ ಮುಖಾಂತರ ಇಡೀ ದೇಶದಾದ್ಯಂತ ಅವ್ರು ಹೇಳಿದ್ರಲ್ಲ ಮಾಡ್ತಾರೆ. ಬಾಗಲಕೋಟೆಯಲ್ಲಿ ಅದು ನಡೀತದೆ. ಅದಕ್ಕೆ ತಾವು ಹೆಚ್ಚು ಪ್ರಚಾರವನ್ನು ಕೊಟ್ಟು ಹೆಚ್ಚು ಜನ ಭಾಗವಹಿಸುವಂತೆ ಮಾಡಬೇಕು. ನಿಮಗೆಲ್ಲರಿಗೂ
ಬಾಗಲಕೋಟೆಯ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡುತ್ತಿಲ್ಲ, ವಿಳಂಬ ಮಾಡುತ್ತಿರುವುದರಿಂದ ಸಂತ್ರಸ್ತರಿಗೆ ಸಾಕಷ್ಟು ತೊಂದರೆ ಉಂಟಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಘನಶ್ಯಾಮ್ ಬಾಂಡಿಗೆ ಕಚೇರಿಯಲ್ಲಿ ದಿಢೀರ್ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಎನ್ಒಸಿ ಸೇರಿದಂತೆ ಇತರ ಚಿಕ್ಕಪುಟ್ಟ ಕೆಲಸ ಆಗುತ್ತಿಲ್ಲ. ಲಂಚ ನೀಡಿದವರಿಗೆ ಬೇಗನೆ ಕೆಲಸ ಮಾಡಿಕೊಡುವ ಅಧಿಕಾರಿಗಳಿಂದ ಜನಸಾಮಾನ್ಯರು ಪ್ರತಿನಿತ್ಯ ಅಲೆದು ಅಲೆದು ಸುಸ್ತಾಗುತ್ತಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳಿಗೂ ಗಮನಕ್ಕೆ ತಂದರೂ ಪ್ರಯೋಜನ ಆಗುತ್ತಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು.
2 ತಿಂಗಳ ಆತ್ರಿ.
ಹಾಂ,
ಅಂದ್ರೆ 4 ತಿಂಗಳ ನಮಗೆ ಚಪ್ಪಲ್ ಹರಿಬೇಕ್ರಿ.
ಚಪ್ಪಲ್ ಅಲ್ರಿ, ಒಂದ್ ತಿಂಗಳ, ಒಂದ್ ವರ್ಷ ಒಂದ್ ತಿಂಗಳ ಆತು, ಇನ್ನ ಏನೂ ಇಲ್ಲ ಅಣ್ಣ. ತಿದ್ದುಪಡಿ ಮಾಡಾಕದ ಆಕ್ಷನ್ದಾಗ ತಗೊಂಡ್.
ಇಲ್ಲಿ ಬರ್ರಿ, ಕೂಡ್ ಬರ್ರಿ.
ಹತ್ತಕ್ಕೆ ಬರಂಗಿಲ್ರಿ. 2 ಸಲ ಬಿದ್ದಾನ್ರಿ ಅಂತಂದು, ಹಾಂ, 2 ಸಲ ಬಿದ್ದಾನ್ರಿ ಅಂತ ನಾವು ರಗಡೆ ಹೇಳಿವ್ರಿ. ಲಗ್ನ ಪತ್ರ ಅಂತ ತರ್ಸೋದು ನಿನ್ ಗಡೆ ಚಾಯ್ ಕೊಡ ರಾಘು, ಲಗ್ನ ಪತ್ರ ತೊಗೊಂಬ.
ಏನು ಹೆಸರು ಸರ್ ನಿಮ್ಮದು?
ಹೆಸರು ಹೇಳಿಂದ ಹುಡುಗರಿಗೆ FIR ಹಾಕಂಗಿಲ್ಲ ಅವರು.
ಸರ್, ಈಗ ಅವ್ರು ಇಲ್ಲಿ.